ಮಹಿಳೆಯನ್ನ ಆಕರ್ಷಕವಾಗಿಸುವುದು ಆಕೆಯ ನಡತೆ, ಮಾತಿನ ಕೌಶಲ್ಯ ಮತ್ತು ನಡೆಗಳು. ಆಕರ್ಷಣೀಯವಾಗಿರಲು ಕೇವಲ ನೋಟ ಒಂದೇ ಸಾಕಾಗುವುದಿಲ್ಲ. ನೀವು ಸೆಂಟರ್ ಆಫ್ the attraction ಆಗಬೇಕೆಂದರೆ ಕೆಲವು ನಿಯಮಗಳನ್ನು ಅನುಸರಿಸಬೇಕು. ಪ್ರತಿಯೊಬ್ಬ ಪುರುಷನು ತನ್ನ ಜೀವನ ಸಂಗಾತಿಯಾಗಿ ಬರುವವಳು ಆಕರ್ಷಕ ಮಹಿಳೆಯಾಗಿರಬೇಕು ಎಂದು ಬಯಸುತ್ತಾನೆ. ಆದರೆ ನಿಮ್ಮನ್ನು ಹೇಗೆ ಆಕರ್ಷಕವಾಗಿ ಮಾಡಿಕೊಳ್ಳುವುದು ಎಂಬುದು ನಮ್ಮೆಲ್ಲರ ಮನಸ್ಸಿನಲ್ಲಿರುವ ಪ್ರಶ್ನೆಯಾಗಿದೆ. ಈ ಬಗ್ಗೆ ಸೌಂದರ್ಯ ತಜ್ಞೆ ಪ್ರಿಯಾಂಕಾ ದಾಸ್ ಕೆಲವು ಸಲಹೆ ನೀಡಿದ್ದು, ಅಟ್ರಾಕ್ಷನ್ ಅಂದರೆ ಕೇವಲ ದೈಹಿಕ ಸೌಂದರ್ಯ ಅಂತಲ್ಲ, ವ್ಯಕ್ತಿತ್ವದ ಗುಣಗಳು ಮತ್ತು ಆತ್ಮವಿಶ್ವಾಸವೂ ಮಹಿಳೆಯರನ್ನು ಆಕರ್ಷಕವಾಗಿ ಮಾಡುತ್ತದೆ. ಸಕಾರಾತ್ಮಕ ಮನೋಭಾವ: ಎಂತಹ ಪರಿಸ್ಥಿತಿ ಬಂದರೂ ಬಿಡಬೇಡಿ. ಎಲ್ಲಾ ಸಮಯದಲ್ಲಿಯೂ ಪಾಸಿಟಿವ್ ಮನೋಭಾವವನ್ನು ಇಟ್ಟುಕೊಳ್ಳುವುದು ಅವಶ್ಯಕ. ಏಕೆಂದರೆ ಸಕಾರಾತ್ಮಕ ವ್ಯಕ್ತಿತ್ವವು ಇತರರನ್ನು ಸಕಾರಾತ್ಮಕತೆಯನ್ನು ಅನುಸರಿಸಲು ಪ್ರೋತ್ಸಾಹಿಸುತ್ತದೆ. ಆದ್ದರಿಂದ ನಕಾರಾತ್ಮಕ ಆಲೋಚನೆಗಳನ್ನು ದೂರವಿಡಿ ಮತ್ತು ಯಾವಾಗಲೂ ಸಕಾರಾತ್ಮಕ ಮನೋಭಾವವನ್ನು ಇಟ್ಟುಕೊಳ್ಳಿ. ಆತ್ಮವಿಶ್ವಾಸ: ಮಹಿಳೆಯ ಮುಖ್ಯ ಶಕ್ತಿ ಆಕೆಯ ಆತ್ಮವಿಶ್ವಾಸ. ಮಹಿಳೆಗೆ ತಾನು ಎಷ್ಟು ಮೌಲ್ಯಯುತ, ಆಕರ್ಷಕ ಮತ್ತು ಪ್ರಶಂಸನೀಯ ಎಂದು ತಿಳಿದಿದೆ. ಆದ್ದರಿಂದ ನೀವು ಇತರರೊಂದಿಗೆ ನಿಮ್ಮನ್ನು ಹೋಲಿಸಿಕೊಳ್ಳಬಾರದು. ಯಾರೂ ನಿಮ್ಮನ್ನು ಮೆಚ್ಚದಿದ್ದರೂ ಸಹ ನೀವು ಯಾವಾಗಲೂ ನಿಮ್ಮನ್ನು ಉತ್ತಮ ಎಂದು ಭಾವಿಸಬೇಕು ಮತ್ತು ನಿಮ್ಮನ್ನು ನೀವೇ ಹೊಗಳಿಕೊಳ್ಳಬೇಕು. ಮುಗುಳುನಗೆ: ಸದಾ ನಗು ತುಂಬಿರುವ ಮುಖವು ಪ್ರತಿಯೊಬ್ಬ ಮಹಿಳೆಯರನ್ನು ಆಕರ್ಷಿಸುತ್ತದೆ. ಸುಂದರ ಮನಸ್ಸಿನ ಮತ್ತು ಆಕರ್ಷಕ ಮಹಿಳೆಯ ಮುಕ್ತ ನಗು ಪ್ರತಿಯೊಬ್ಬರ ಹೃದಯವನ್ನು ಕರಗಿಸುತ್ತದೆ. ಆರ್ಥಿಕ ಸ್ವಾವಲಂಬನೆ: ಮಹಿಳೆ ತನ್ನ ಪ್ರೀತಿಪಾತ್ರರ ಆರ್ಥಿಕ ಅಗತ್ಯಗಳನ್ನು ಪೂರೈಸಲು ಸಾಧ್ಯವಾದರೆ ಅವಳು ಎಲ್ಲರಿಗೂ ಆಕರ್ಷಕವಾಗಿ ಕಾಣುತ್ತಾಳೆ. ಆದ್ದರಿಂದ ಪ್ರತಿಯೊಬ್ಬ ಮಹಿಳೆ ಇತರರ ಮೇಲೆ ಅವಲಂಬಿತರಾಗುವ ಬದಲು ಆರ್ಥಿಕವಾಗಿ ಸ್ವಾವಲಂಬಿಗಳಾಗಬೇಕು. ಮಹಿಳೆ ವಿನಯಶೀಲಳಾಗಿದ್ದಾಗ ಮಾತ್ರ ಆಕರ್ಷಕಳಾಗುತ್ತಾಳೆ. ಎಲ್ಲರ ಬಗ್ಗೆ ಸಹಾನುಭೂತಿ ಇದ್ದರೆ ಮಾತ್ರ ಆಕೆ ಎಲ್ಲರನ್ನು ಸಂಪರ್ಕಿಸಬಹುದು. ಸರಿಯಾದ ಪ್ರಮಾಣದ ಆತ್ಮವಿಶ್ವಾಸ ಮತ್ತು ನಮ್ರತೆ ಇದ್ದಾಗ ಮಹಿಳೆ ಹೆಚ್ಚು ಆಕರ್ಷಕವಾಗಿರುತ್ತಾಳೆ.
ಉತ್ತಮವಾಗಿ ಮಾತನಾಡುವುದು: ಸುವ್ಯವಸ್ಥಿತವಾದ ಮಾತು ಮಹಿಳೆಯರನ್ನು ಆಕರ್ಷಕವಾಗಿ ಮಾಡುತ್ತದೆ. ಆದರೆ ಹೆಚ್ಚು ಮಾತನಾಡದೆ ಅಗತ್ಯವಿದ್ದಷ್ಟು ಮಾತನಾಡುವುದು ಒಳ್ಳೆಯದು. ಈ ಕೆಲವು ನಿಯಮಗಳನ್ನು ಅನುಸರಿಸಿದರೆ ನೀವು ಎಲ್ಲರಿಗೂ ಆಕರ್ಷಕವಾಗಿ ಕಾಣುತ್ತೀರಿ.
ಇಂತಹ ಮತ್ತಷ್ಟು ಮಾಹಿತಿಗಳನ್ನು ತಿಳಿದುಕೊಳ್ಳಲು ಈ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.